ಯಕ್ಷಗಾನ, ಸತ್ತಿಗೆ ಕುಣಿತ, ಕರಡಿ ಮಜ್ಜಲು, ದತ್ತಿ ಕುಣಿತ, ಹಾಗೆ ತಮಟೆ, ವೀರ ವೀರ ಮಕ್ಕಳ ಕುಣಿತ, ಚಿಲಿಪಿಲಿ ಗೊಂಬೆ, ಹುಲಿ ವೇಷ, ಪಾರಿವಾಳ ನೃತ್ಯ, ಹಾಲಕ್ಕಿ, ಸುಗ್ಗಿ ಕುಣಿತ, ಪಟ ಕುಣಿತ, ಜೇನು ಕುರುಬ ನೃತ್ಯ, ಕೋಲಾಟ, ಕಂಸಾಳೆ, ಸಂಬಾಲವಾದನ, ಪೂಜಾ ಕುಣಿತ, ಚಂಡೆವಾದನ, ಉರುಮೆ ವಾದನ, ವೀರಭದ್ರನ ಕುಣಿತ, ಕೀಲು ಕುದುರೆ, ತಮಟೆ, ಮಲ್ಲಕಂಬ, ಗಾರುಡಿಗೊಂಬೆ, ಮರಗಾಲು, ಇಷ್ಟೆಲ್ಲ ಪ್ರಕಾರಗಳು ನಮ್ಮ ಕರ್ನಾಟಕ ಜನಪದ, ನಮ್ಮ ಸಮೃದ್ಧ ಸಂಪತ್ಭರಿತ ಸಂಪನ್ಮೂಲ ಕರ್ನಾಟಕದ ಹೆಮ್ಮೆಯ ಪ್ರಸ್ತುತಿ. ಇದು ನಮ್ಮ ಜಾತ್ರೆ, ನಮ್ಮ ನಿಮ್ಮೆಲ್ಲರ ಜಾತ್ರೆ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ಗಣ್ಯರು ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಬೇಕಾಗಿ ಕೋರುತ್ತೇನೆ. ಈ ಮೆರವಣಿಗೆ ಇಲ್ಲಿಂದ ಶುರುವಾಗಿ ಬೆಂಗಳೂರಿನ ಎಲ್ಲ ಮುಖ್ಯ ರಸ್ತೆಗಳ ಸಾಗಿ ಕಬ್ಬನ್ ಪಾರ್ಕ್ ಒಳಗಿದ್ದ ಕೇಂದ್ರ ಗ್ರಂಥಾಲಯ, ಟೆನ್ನಿಸ್ ಮೈದಾನ, ವಿಕ್ಟೋರಿಯಾ ಪ್ರತಿಮೆ, ನಂತರ ಒಂದು ಪಿಟ್ ಸ್ಟಾಪ್, ಅದಾದ ನಂತರ ಅನಿಲ್ ಕುಂಬ್ಳೆ ವೃತ್ತ, ಮಹಾತ್ಮ ಗಾಂಧಿ ರಸ್ತೆಯ ಮೂಲಕ ಮಹಾತ್ಮ ಗಾಂಧಿ ಮೆಟ್ರೋ ನಿಲ್ದಾಣದ ರಂಗೋಲಿ ಕಲಾ ಕೇಂದ್ರದಲ್ಲಿ 10 ಗಂಟೆಯವರೆಗೂ ಈ ಎಲ್ಲ ಕಲಾವಿದರು ಪ್ರದರ್ಶನ ನೀಡಲಿದ್ದಾರೆ.